Hi hello welcome back to Tamanna Nadaf YouTube channel.
ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go.
Finally cement ಉಸುಗಿನ ಕೆಲಸ ಎಲ್ಲ ಮುಗೀತ್ರಿ. ಇವ ನೋಡ್ರಿ ಎಲ್ಲ ನಾ ತೊಳಿಬೇಕ್ರಿ ಇದನ್ನ. ಇದು ಬಿಟ್ವಿ ಅಂತ ಹೇಳಿದ್ರೆ ನಮ್ಮ ಹೊರಗೆ ಕುಂದ್ರಕ್ಕೆ ಜಾಗ ಇಲ್ಲ, ನಿಂದ್ರಕ್ಕೆ ಜಾಗ ಇಲ್ರಿ, ಎಲ್ಲ ಧೂಳು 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 ರೀ. ಈಗ ಎರಡು ದಿನ ಅಲ್ಲೇ ಒಳಗೆ ಕುತ್ಕೊಂಡು ಊಟ ಮಾಡೀವಿ, ಒಳಗನ ಇದನ್ನ ಮಾಡೀವ್ರಿ ನಾವು. ಯಾಕಂದ್ರೆ ಮನೆ ನಮ್ದು ಇರೋದ ಸಣ್ಣದೈತ್ರಿ. ಈಗ ಹೊರಗೆ ಸ್ವಲ್ಪ ಜಾಗ ಐತೆ ಅಂತೇಳಿ ಇಲ್ಲೇ ಕುಂದ್ರದ ನಿಂದ್ರದ ಎಲ್ಲ ಮಾಡ್ತೀವಿ ನಾವು. ಈಗ ಈ ಥರ ಎಲ್ಲ ಧೂಳು ಐತಲ್ರಿ, ಎಲ್ಲಿ ಕುಂದ್ರಕ ನಿಂದ್ರಕಾಕತ್ ನೋಡ್ರಿ ಇಲ್ಲಿ ಬ್ಯಾರಲ್ ಮೇಲೆಲ್ಲ. ಅದಕ್ಕೆ ಈಗ ಅವ್ರದ್ದೆಲ್ಲ ಕೆಲಸ ಮುಗೀತಲ್ರಿ, ಈಗ ನಾನಾ ತೊಳೆಯತ್ತೀನಿ ನೋಡ್ರಿ. ಇದೀಗ ಅಷ್ಟೂ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಕುಂದ್ರಕ ನಿಂದ್ರಕ ಕರೆಕ್ಟ್ ಆಕತ್ರಿಪ್ಪ.
ಸುಮ್ಮನೆ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಕ್ಲೀನ್ ಆ್ಯಂಡ್ ನೀಟ್ ಇರ್ಬೇಕು. ಸ್ವಲ್ಪ ಏನಾರ ಧೂಳ ಗಿಳ ಆತಂತ ಹೇಳಿದ್ರೆ ಆಕಿ ಒಂದು ಸಲ ಬಿಟ್ಟು ಎರಡು ಸಲ ತೊಳೆದ ಬಿಡ್ತಾಳ್ರಿ ನೀರು ಹಾಕಿ. ಈಗ ನಾ ಪೂರ ವಾಶ್ ಮಾಡಿದೆ ಅದನ್ನೇ.
ಹಾಂ, ಅಷ್ಟ ಆತು ನೋಡ್ರಿ,
ಹೌದು ನೋಡ, ಅಲ್ಲಿ ಫುಲ್ ಅಂದ್ರೆ ಫುಲ್ ಧೂಳ ಬಿಟ್ಟೈತೆ. ಏದೋ ಜಾಗದಾಗ ನೋಡ್ರಿ ಮಾಲ್ ಕಲ್ಸಿದ್ದೆ, ಎಲ್ಲ ಸಿಮೆಂಟ್ ಗಿಮೆಂಟ್ ಎಲ್ಲ ಹಂಗೆ ಐತೆ. ಆಮ್ಯಾಗ ಇಲ್ಲಿ ಧೂಳು ಐತಲ್ರಿ, ಎಲ್ಲ ಕಡೆ ಆಗ್ಬಿಟ್ಟೈತೆ. ಈಗ ನೀವು ಪೂರಾ ಕ್ಲೀನ್ ಮಾಡಿದ್ವಿ, ಚಲೋ ಮಾಡಿದ್ವಿ ನೋಡಿ.
ಎಲ್ಲ ಕ್ಲೀನ್ ಮಾಡಿ ನೋಡಿ.
ಆಮ್ಯಾಗ ಇದಕ್ಕೆ ಈಗ ಬೆಳಗ್ಗೆ ಐತಲ್ಲ, ಒಂದು ಎರಡು ಮೂರು ಸೈಮ್ ನೀರು ಹೊಡಿಬೇಕು ಇದಕ್ಕೆ, ಅಂದ್ರೆ ಮತ್ತೆ ಗಟ್ಟಿ ಆಕೈತಿ.
ಹೌದು,
ಇಲ್ಲಿ ಏನು ಮಾಡ್ರಿಪ್ಪ ಅಂತ ಹೇಳಿದ್ರೆ ಪ್ಯಾಚ್ ವರ್ಕ್ ಮಾಡ್ರಿ. ಇಲ್ಲಿ ಅಲ್ಲೆಲ್ಲೆಲ್ಲೆಲ್ಲ ಕಿತ್ತೈತಲ್ರಿ ಅದು, ಇದನ್ನು ಪ್ಯಾಚ್ ವರ್ಕ್ ಮಾಡ್ರಿ. ಆಮ್ಯಾಗ ಕೆಲವೊಂದು ಕಡೆ ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ ಎಲ್ಲ ಬಿದ್ದ ಬಿಟ್ಟಿತ್ರಿ ಅದು. ಸೊ ಅದನ್ನೆಲ್ಲ ಪೂರಾ ತೆಗೆದು ಎಷ್ಟು ಬಿದ್ದತ್ತಲ್ರಿ ಅಷ್ಟು ತೆಗೆದು ಅದಕ್ಕೆಲ್ಲ ಗಿಲೋ ಮಾಡ್ರೆ ಮಸ್ತ್ ಆತ್ರಿಪ್ಪ. ಈಗ ಇದು ನೋಡೋಕು ಮಜಾ ಬಂತೈತಿ ಇದು.
ಇನ್ನೊಂದು ನಮಗೆ ಖುಷಿಯಾದ ವಿಷಯ ಏನ್ ಗೊತ್ತಾನ, ನಮ್ದಲ್ಲಿ ಸೀಟು ಸೋರಲ್ಲೇ ರಿಪೇರಿ ಮಾಡಿದ್ರಲ್ಲ, ಅದ ಖುಷಿಯಾದ ವಿಷಯ.
ಹಾಂ, ಅದು ರಿಪೇರಿ ಆತಲ್ಲ, ಆತು ಅದು ರಿಪೇರಿ ಆತ, ಮಳೆ ಹೋದ್ವಿ ಈಗ.
ರಿಪೇರಿ ಆತದ,
ಏ ಇದೇನ ಬೋಳ್ ಬೋಳ ಆಗ್ಬಿಟ್ಟೈತೆ ಪೂರ ಇದು,
ಮಳೆ ಹೋತ್ ಎಲ್ಲ ಕಿತ್ ತೆಗದ್ ನೋಡ್ರಿ, ಎಲ್ಲ ಹರ್ದ ಬಿಟ್ಟಿತ್ರಿ ಅದ.
ಯಾಕೆ?
ಹರ್ದ ಚಂದ ಕಾಣಕತ್ತಿದ್ದಿಲ್ಲ ನನಗ.
ಹ್ಞೂ
ಎಲ್ಲ ಕೂಡಿ ಕತ್ತರಿ ತಗೊಂಡು ಇದ್ದಿದ್ದಷ್ಟನ್ನ ಎಲ್ಲ ಕಟ್ ಮಾಡ್ತಾಗ.
ನೋಡ್ರಿ, ಇದ್ರ ಮ್ಯಾಗ ಅರ್ಬಿ ಇತ್ತು ಮಸ್ತಾಗಿ. ಮಸ್ತಾಗಿ ಅಂದ್ರೆ ಏನ್ರಿ, ಅದು ಬಿಸಿಲಿಗೆ ನೆರಳಿಗೆ ಅದು ಗಾಳಿ ಮಳೆಗೆ ಸಿಕ್ಕೊಂಡ್ರೆ ಎಲ್ಲ ಚಿಪ್ಪಾಡಿ ಆಗ್ಬಿಟ್ಟೈತೆ. ಹಿಂಗೂ ಚಲೋ ಕಾಣ್ತೈತಿ.
ಹ್ಮ್
ಆದ್ರೆ ಏನಂತ ಹೇಳಿದ್ರೆ ಈಗಂತೂ ಮಳೆ ಏನು ಬರಂಗಿಲ್ಲ ಬಿಡ ಬಿಡಪ್ಪ, ಮಳೆ ನೀರು ಬೀಳ್ತಾವ ಬೀಳ್ತಾವ ಅಂದ್ರೆ ಏನು ಮಾತು ಬೇರೆ. ಈಗೇನು ಬೀಳಂಗಿಲ್ಲ, ಏನು ಮಾಡಂಗಿಲ್ಲ, ಇಷ್ಟೇ ಇರಲಿ ಕಟ್ಟೈತಿ ಈಗ ಅದು.
ಹ್ಮ್ ಈಗ ಇಷ್ಟ ಕರೆಕ್ಟ್ ಐತಿಲ್ರಿ.
ಹ್ಞೂ
ಹಗಲೆಲ್ಲ ಜಿಪ್ ತೆಗಿಯೋದು ಹಾಕೋದು ಚಪ್ಪಲ್ ಹುಡ್ಕ್ಯಾಡೋದು ಎದಕ್ ಬೇಕಾಯ್ತು, ಇಷ್ಟ ಕರೆಕ್ಟ್ ಐತಿ ಈಗ.
ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ನಮ್ದು ಏನಾರ ಸ್ವಂತ ಮನೆ ಇತ್ತು ಅಂತ ಹೇಳಿದ್ರೆ ನಾವು ಕಟ್ಟಿಗೆದಾಗಲಿ ಇಲ್ಲ ಸಿಮೆಂಟ್ದಾಗಲಿ ಮಾಡಿಸ್ಬೋದು ಐತ್ರಿ. ಸ್ವಲ್ಪ ನಾವು ಒಂದು ಲೆವೆಲಿಗೆ ಬಂದಿರಿಪ್ಪ ಅಂತ ಹೇಳಿದ್ರೆ ಫಸ್ಟ್ ಮನೆ ಮಾಡ್ಕೊತೇವೆ, ಆಮ್ಯಾಗ ನಮಗೇನು ಬೇಕಲ್ಲ ಎಲ್ಲ ಕರೆಕ್ಟಾಗಿ ನೀಟಾಗಿ ಮಾಡ್ಕೋಬೋದು.
ಆಮೇಲೆ ಇವತ್ತು ಕಮೆಂಟ್ ಮಾಡಿದ್ದಾರೆ, ಹೆಂಗಿದ್ರು ಉಸುಗು ಸಿಮೆಂಟ್ ಎಲ್ಲ ತಗೊಂಬಂದಾರ್ರಿ, ಎಲ್ಲಾರು ಒಂದ್ ಸೈಡ್ ಚಪ್ಪಲ್ದ ಗುಂಡ್ ಮಾಡಿಸ್ಕೊಂಡ್ಬಿಡ್ರಿ ಅಂತ ಹೇಳಿ.
ಹ್ಞೂ
ಆದ್ರ ಅದ್ ಮತ್ತೆ ಅದಕ್ಕೆ ಇಟ್ಟಂಗಿ ಅದೆಲ್ಲ ಬೇಕ.
ಈಗ ನಮಗೆ ಸದ್ಯಕ್ಕೆ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ನಮಗೆ ಚಪ್ಪಲ್ ಗೂಡು ಬೇಡ, ಏನೂ ಬೇಡ, ಇವೆಲ್ಲ ಏನದಲ್ರಿ ನಾವು ಟೆಂಪ್ರವರಿ ಮಾಡಿದ್ರಿ. ಬಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಹುಡುಗರಿಗೆ ಮಕ್ಕಳು ಹಾಕೊಳಕ್ಕಾಗಲಿ, ಅಭ್ಯಾಸ ಮಾಡೋಕ್ಕಾಗಲಿ, ಸ್ವಲ್ಪ ಚಂದಾಗಿ ಆಗ್ಬೇಕಂತ ಹೇಳಿದ್ರೆ ನಮಗೊಂದು ಫಸ್ಟ್ ಇಲ್ಲಿ ರೂಮ್ ಆಗ್ಬೇಕ್ರಿ.
ಹ್ಮ್
ಹೆಂಗೈತ್ರಿಪ್ಪ ಓನರ್ ಅಂದ್ರೆ ಏನ್ರಿ, ನಮ್ಮ ಸಿಸ್ಟರ್ ಹೇಳ್ಯಾರ ಅವರು, ಸ್ವಲ್ಪ ಮದುವೆ ಆಗಲಿ, ಮದುವೆ ಆದ್ಮ್ಯಾಗ ನಾ ಒಂದು ರೂಮಿನ ವ್ಯವಸ್ಥೆ ಮಾಡಿಸ್ಕೊಡ್ತೇನೆ ನಿಮಗೆ, ರೂಮ್ ಇಲ್ಲ ಅಂದ್ರೆ ಒಂದು ಕಟ್ಸೋಣಂತೆ, ಎಷ್ಟರ ಖರ್ಚಾಗಲ್ಲ ಅಂತ ಹೇಳ್ಯಾರ ರೀ. ಬಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಈಗ ಮದುವೆ ಆಗ್ಬೇಕು ನೋಡ್ರಿ.
ಅದು ಅಲ್ಪ ಸ್ವಲ್ಪ ಖರ್ಚೊಳಗಾತಂದ್ರ ಮಾಡಿಸ್ತಿದ್ರ ಅವ್ರ. ಈಗ ಇದನ್ನೆಲ್ಲ ಹೆಂಗ್ ಮಾಡ್ತಾರ ನೋಡ್ ಹಂಗ.
ಹ್ಞೂ
ಒಂದ್ ರೂಮ್ ಕರೆಕ್ಟ್ ಎಲ್ಲ ಪರ್ಫೆಕ್ಟ್ ಆಗಿ ರೆಡಿ ಆಗಿ ನಿಂದಿರ್ಬೇಕಂತ ಹೇಳಿದ್ರೆ ಎರಡ್ ಲಕ್ಷ ರೂಪಾಯಿ ಬೇಕಂತ.
ಹೌದು, ಎರಡು ಲಕ್ಷ ಬೇಕು. ಯಾಕೆ ಗೊತ್ತನ, ಈಗ ಕೆಬ್ಬನಾನು ಹೆಂಗೈತಪ್ಪ ಅಂತ ಹೇಳಿದ್ರೆ ಈಗ ಸವಿ ಯಾವುದು ಇಲ್ಲ, ಎಲ್ಲನೂ ತುಟ್ಟಿನೇ ಐತಿ.
ಮತ್ತೆ ಹ್ಮ್ ಹ್ಮ್
ಕೆಬ್ಬಣ ಬೇಕಾ, ಉಸುಗು ಬೇಕಾ, ಇಟ್ಟಂಗಿ ಬೇಕಾ, ಕಡಿ ಬೇಕಾ, ಇಷ್ಟೆಲ್ಲ ಆದ್ಮ್ಯಾಗ ಮತ್ತೆ ಲೇಬರ್ ಚಾರ್ಜ್ ಇರ್ತೈತಿ.
ಹ್ಮ್ ಮತ್ತ ಅಲ್ಲಿ ಸಿಂಟ್ಯಾಕ್ಸ್ ತೆಗೆದು ಮತ್ತೆ ಇಲ್ಲಿ ತಳಗಿಡ ತಳಗಿಡೋದು ಮ್ಯಾಲ ಇಡೋದು ಮತ್ತೆ ಪೈಪ್ಲೈನ್ ಕೆಲ್ಸ.
ಸ್ಲ್ಯಾಪ್ ಹಾಕ್ಸಿದ್ರೆ ಸ್ಲ್ಯಾಪ್ನಾಗ ಹೋಗ್ಬಿಡ್ತಾವೆ ಸಿಂಟ್ಯಾಕ್ಸ್.
ಹ್ಮ್
ಸಿಟಿನ ಏನಾರ ಹಾಕ್ಸಿದೀವಪ್ಪ ಅಂತ ಹೇಳಿದ್ರೆ ಈ ಜಾಗಕ್ಕೆ ಬಂದ ಮತ್ತೆ ಸಿಂಟ್ಯಾಕ್ಸ್ ಕುಂದಿರ್ತಾವೆ.
ಕುಂದಿರ್ತಾವ.
ಇವತ್ತೆಲ್ಲ ಕಂಪ್ಲೀಟ್ ಆದೇನು ಮಮ್ಮಿ?
ಹ್ಮ್ ಎಲ್ಲ ಆತ್ ನೋಡ್.
ಬೆಳಿಗ್ಗೆ ಐದು ಗಂಟೆಗೆ ಅಂತ ಹೇಳಿದ್ರೆ ನಿಮ್ಮ ಟೀಚರ್ ಫೋನ್ ಹಚ್ಚಿ ಸಾನಾಗ ಎಬ್ಸ್ರಿ ಅಂತಾರೆ.
ಅಂದ್ರ ನಾಲ್ಕರಿಂದ ಐದು ಗ್ರೂಪ್ ಮಾಡ್ಯಾರ ಅಪ್ಪ. ನಮ್ಮ ಟೀಚರ್ಸ್ ಅದು ಅಷ್ಟು ಗ್ರೂಪ್ ಮಾಡ್ಯಾರ.
ಹ್ಞೂ
ನಮ್ಮ ಟೀಚರ್ ಅಂದ್ರ ವಿಜ್ಞಾನ ಟೀಚರ್ ಗ್ರೂಪ್ ಒಳಗೆ ನಾ ಅದೇನಿ. ಅವ್ರ ನಮಗೆ ದಿನಾ ಫೋನ್ ಮಾಡ್ತಾರ.
ಫೋನ್ ಮಾಡ್ತಾರೆ, ಎಬ್ಬಿಸ್ತಾರೆ, ಅಭ್ಯಾಸ ಮಾಡ್ಸ್ರಿ ಅಂತಾರೆ.
ಹದಿನೈದು ಹದಿನೈದು ಜನಕ್ಕೆ ಅಂತ. ಹಾ.
ಪಪ್ಪ, ನಂದು ಅಂಕಲ್ ಹೋಮ್ವರ್ಕ್ ಆತ, ಇನ್ನೂ ಸ್ವಲ್ಪ ಐತಿ. ನಾ ರೋಜಾ ಇರ್ತೀನಿ ಬೆಳಗ್ಗೆ.
ಯಾಕೆ ಉದಾರ್ತೀನಿ ನೀನು? ಅವ್ರು ಮಾಡಾಕ್ತಿದ್ದ ನಫಿಲ್ ರೋಜಾ ಏನೋ ಅವ್ರದ್ದು ಬೇಡಿಕೆ ಐತಿ, ಅವ್ರು ಮಾಡಾಕತ್ತಾರೆ.
ಇಲ್ಲಪ್ಪ, ನಾನು ಇರ್ತೀನಿ. ನಾನು ಬೇಡಿಕೆ, ನಂದು ಬೇಡಿಕೆ ಐತಿ.
ನಿಂದೇನು ಬೇಡಿಕೆ ಐತಿ? ಅದ ಏನೇ
ನಾ ಸ್ಕೂ ನಾ ಸ್ಕೂಲಿಗೆ ಹೋದ್ಮೇಲೆ ನಾನು ರೋಜಾ ಇರ್ತೀನಿ ಅಂತ ಬೇಡ್ಕೊಂಡಿದ್ದೆ ನನ್ನ ದೇವ್ರ ಕಡೆ. ಅದಕ್ಕೆ ನಾನು ಇರ್ತೀನಿ. ನಾ ಚಂದಂಗ ಆಹಾ, ನಾ ಚಂದಂಗ ಸ್ಕೂಲಿಗೆ ಹೋದ್ಮೇಲೆ ನಿನಗ ನಾ ರೋಜಾ ಇರ್ತೀನಿ ಅಂತಂದಿದ್ದೆ.
ಏನು ತಮ್ಮ ನನ್ನ ಬೇಡಿಕೆನು ಏನು? ಹಾಂ
ಈಗ ಸ್ಕೂಲಿಗೆ ಹೊಂಟೇನಿಲ್ಲ, ಅದಕ್ಕೆ ನಾನು ರೋಜಾ ಇರ್ತೀನಿ.
ನೋಡ್ತಮ್ಮನ, ಚಂದ ವಿಚಾರ ಮಾಡೆ. ಬೆಳಗ್ಗೆ ಅಜಾಗದೊಳಗೆ ಊಟ ಮಾಡ್ಬೇಕು.
ಹ್ಞೂ ಹ್ಞೂ ನನಗ ನಾ ಎಲ್ಲ.
ಪಪ್ಪ, ಹೋಸಲ ಎದ್ದಿದ್ಲಿಕ್ಕಿ ಊಟ ಮಾಡಿ ಮತ್ ಮಕ್ಕೊಂದ್ಲಿಕ್ಕಿ.
ಹ್ಞೂ ಹ್ಞೂ
ಏ ಊಟ ಮಾಡಿಲ್ಲ ನಾ, ಬೈಲ್ ಕುಳಿಗಂದ್ರ ಹಂಗ ಮಕ್ಕೊಂಡ್ಲ.
ಏ ಊಟ
ಹೌದೇನ?
ಹ್ಮ್ ಹ್ಞೂ ಇರುವಂತ ಇರುವಂತಿ.
ನಾನು ಹ್ಮ್ ನನಗೆ ಎಬ್ಸಿಲ್ಲ ನೋಡ್ ಮತ್ ನೀ.
ಹ್ಮ್ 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 ಇರುವಂತೆ. ನೀನ ನಮ್ಮನ್ನ ಎಬ್ಬಿಸ್ಬಿಡ.
ಅವ್ರ ವ್ಯವಸ್ಥೆ ಬಿಡಲಿ, ನಿನ್ನೆ ಎದ್ದು ಬಿಡ.
ಹ್ಮ್
ಅದು ಇದನ್ ಬೇಕಲ್ಲ, ಊಟ ಮಾಡಿ ಮತ್ತೆ ಮಕ್ಕೊಂಬಿಡ.
ನಂದ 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 ಇದು ಇದೆ ನಂದ.
ಆಲ್ ರೈಟ್, ಈಗ ತಳಗಿನ ಮನೆ ಕಡೆ ಹೋಗಿ ಅಂದ್ರೆ ನಮ್ಮ ಮೂವರಿಗೆ ಭೇಟಿಯಾಗಿ ಬಂದೈತಲ್ರಿ. ನಾವೀಗ ಒಂದು ಎರಡು ದಿನ ಆಗೈತಿ, ಈಗ ಮತ್ತೆ ಅಲ್ಲಿ ಹೊಂಟೆ ನಾವು. ಈಗ ನಾವು ಎಷ್ಟೋ ಮಂದಿ ಹೋಗೋದು, ನಮ್ಮ ಆಶಾ ಬರ್ತಾರಂತೆ, ಹೊರ ಬರ್ತಾರಂತೆ.
ಬರ್ತಾರಂತ್ರ ಅವ್ರು.
ಏನಾಕೈತ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದು ಮೂರ್ನಾಲ್ಕು ಮಂದಿ ಬಂದ್ರೆ ಮಸ್ತ್ ಟೈಮ್ ಪಾಸ್ ಮಾಡ್ಕೊಂತ ಮಾತಾಡ್ಕೊಂತ ಹೋಗ್ಬೋದು ರೀ. ಆಮ್ಯಾಗ ಇವ್ರು ನಾವು ಇಬ್ಬರು ಹೊಂಟಿರಿಪ್ಪ ಅಂದ್ರೆ ಸಾಮಾನು ಬರಂಗಿಲ್ಲ, ತಮ್ಮನೂ ಬರಂಗಿಲ್ಲ. ನಮ್ಮ ಆಶಾರ ನಮ್ಮ ಸುಲ್ತಾನ್ ತನ್ನೆಲ್ಲ ಬರತ್ತಂದ್ರೆ ತಮ್ಮನ್ನ ಬರ್ತಾಳ್ರಿ. ನಾವು ಅಷ್ಟು ಹೊಂಟ್ರೆ ಬರಂಗಿಲ್ಲ ಅಂತ ಆಕಿನು.
ಆಕಿಗೆ ನಮ್ಗತೆ ಬೇಜಾರ್ ಆಗ್ತಿರ್ಬೋದು.
ಹೌದು ತಮ್ಮನ್ನ, ಬೇಜಾರಾಗತ್ತೆ ನನಗೆ.
ಮಮ್ಮಿ.
ಇಲ್ಲಪ್ಪ, ನಂದು ವರ್ಕು ಭಾಳ
ಹಾಂ
ಬಾಯ್.
ಇರ್ತೈತಿ, ಅದಕ್ಕೆ ನಾ ಬರಲ್ಲ.
ಹ್ಞೂ
ಜಗ್ಗಿ ಹೋಮ್ವರ್ಕ್ ಇತ್ತಂದ್ರ ಬರಂಗಿಲ್ಲ, ಸ್ವಲ್ಪ ಹೋಮ್ವರ್ಕ್ ಇತ್ತಂದ್ರ ಬರ್ತೀನಿ.
ತಮನ್ನ ಏನು ಸೂಟ್ರ್ ಹಾಕ್ಕೊಂಡಲ್ರಿ, ಈ ಸೂಟ್ರ್ ನಂದು ನಮ್ಮ ಅವ್ವಾರ ಫಸ್ಟ್ ಟೈಮ್ ಅಲ್ರಿ, ಥರ್ಡ್ ಟೈಮ್ ಅಜ್ಮೀರ್ ಹೋದಾಗ
ಇದು ಲಾಸ್ಟ್ ಟೈಮ್ ದಾದಿಮ
ಪಪ್ಪ
ನನಗೊಂದು ಹ್ಞೂ ಹ್ಞೂ
ಅವ್ರು ಬಂದ್ ಹೋಗಿ ಬಂದಾಗಪ್ಪ, ಲಾಸ್ಟ್ ಟೈಮ್ ಹೋಗಿದ್ರಲ್ಲ ದಾದಿಮ ಅವ್ರ, ಅವಾಗ ಬರುವಾಗ ತಂದಿದ್ರ ಅದನ್ನ.
ಆತಂದ್ರಲ್ಲ ಅದನ್ನು. ಅದು ಸೂಟ್ರ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತ್ರಿಪ್ಪ. ಅದು ಫುಲ್ ಕಾವು ನೋಡ್ರಿ, ಅದು ಕಾವು ಅಂದ್ರೆ ಕಾವು ಹಾಕಿರ್ ತಮನ್ನ ಇದು. ಇದ್ರಾಗ ಥಂಡ ಹತ್ತಂಗಿಲ್ಲ, ಏನು ಹತ್ತಂಗಿಲ್ಲ, ಭಾರಿ ಮಸ್ತ್ ಐತೆ ಅದು.
ಪಪ್ಪ, ಇದನ್ನ ನೀನು ಒಂದು ಮಾತು ಹೆಸರು ಹೇಳಿ ಗೊತ್ತೇ ನಿನಗ?
ಹ್ಞೂ ಹೌದು ತಮ್ಮನ್ನ, ನಾ ಹೆಸ್ರು ಹೇಳಿದ್ರೆ ಕಡಿಮೆನೇ.
ಎರಡು ಸತಿ ಹೇಳೀನಿ.
ಎದಕ್ಕೆ ಕೇಳೆ, ನಮ್ಮ ಅವ್ವ ತಂದಿದ್ದು ಅದು ನನ್ನ ಸಂಬಂಧ, ನೀ ಹಾಕೊಳಕತ್ತಿ.
ಹೋಗ ಪಪ್ಪ, ನನ್ ನನಗೆ ಬರತೈತಿ ಈಗ, ನಾ ಕೊಡಲ್ಪ. ನಮ್ಗೆ ಸ್ವೆಟ್ರ್ ತುಂಬ ಕೊಡಬಾರ್ರಿ, ಏನಿಲ್ಲ.
ಆತು ಈಗ ನಾ ಹಾಕೋ, ನಿನಗೆ ಹೊಸ ಸೂಟ್ರ್ ಕೊಡ್ಸೋ ಮಟ್ಟ ಆಯ್ತಲ್ಲ, ನೀ ಹಾಕೋ.
ನೀ ನೀ ಫಸ್ಟ್ ನೀ ಏನಾರ ತುಂಬ ಹುಬ್ಳಿಲಿಂತ ಅವಾಗ.
ಕೊಡ್ಸಿದ್ರ ಅಂತ ಹೇಳಿದ್ರೆ ನನಗೆ ಬೇಕಾದ. ಹ್ಞೂ ತೊಂಬತ್ತಂತ ತಗೋ. ಈಗ ನೋಡ್ರಿ, ರೋಡಿಂದ ಕೆಲಸ ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗೈತಿ. ಲೈಟಿನ ಕಂಬನೂ ಹಾಕ್ಯಾರ. ಈಗ ಲೈಟ್ ಒಂದು ಆನ್ ಆದ್ರಿಪ್ಪ ಅಂತ ಹೇಳಿದ್ರೆ ಗಾಡಿ ಓಡಾಡಕ್ಕೆ ಸ್ಟಾರ್ಟ್ ಆಕ್ಕವ್ರಿ. ಹಂಗೆ ಓಡಾಡತ್ತಾರ ಗಾಡಿ ಈಗ. ಬಟ್ ರೋಡ್ ಚಂದ ಕಾಣ್ಬೇಕಂತ ಹೇಳಿದ್ರೆ ಲೈಟ್ ಹಾಕಬೇಕಾರೆ. ಲೈಟ್ ಒಂದು ಹಾಕಿದ್ರಿಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮುಗ್ದಂಗೆ. ಆಮ್ಯಾಗಿ ನಿನ್ನೆ ಮೊನ್ನೆ ಎಲ್ಲ ಹಾಕಾಕತ್ತ ನೋಡ್ರಿ ಈಗ ಕಲ್ಲು. ಇವೆಲ್ಲ ಗಾಡಿ ಪಾರ್ಕಿಂಗ್ ಮಾಡಾಕ್ರಿ ಜಾಗ ಇದು. ಆ ಕಡೆ ಒಂದು ಈ ಕಡೆ ಒಂದು ರೋಡ್, ಗಾಡಿ ಓಡಾಡಕ್ರಿ.
ಅಮ್ಮ ಅಂಗಡಿ ಹಚ್ಚಿರಿ ಇವತ್ತು ತಗೊಂಬಂದ್ರಿ ನೀವು ಬಂಗಡ ಅವನ
ಹೋಗ್ಬೆ ಹಚ್ಚೇನ್ ಬೇ. ಹ್ಞೂ, ಬಾಂಗ್ಡಾ ತುಡಿ ಊಟ ತಂದನಿ, ತುಡಿ ಮೀನ ತಂದನಿ, ಬಾಂಗ್ಡಾ ತಂದನಿ.
ರೂಪ್ ಚಂದ ತಂದಿರಲ್ರಿ, ಚಲೋ ಆತ್ ಬಿಡಮ್ಮ. ಅಮ್ಮ ಅಮ್ಮ ನಮಗ ಎಷ್ಟು ಈಗ ಮೂರ್ ದಿನ ಆತ್ ನೋಡ್ರಿ, ಮ್ಯಾಲ ಮೇಲೆ ಇದು ಬರಾಕ ಗಿಫ್ಟ್.
ಹಾಂ, ಏನು ಬಂದವು?
ಅವು ಡಬ್ಬಿ ಕೊಟ್ ಕಳ್ಸ್ಯಾರಮ್ಮ, ಸ್ಟೀಲಿನ ಡಬ್ಬಿ.
ಹಾಂ
ಫಸ್ಟಿಗೆ ಏನ್ ಕೊಟ್ ಕಳ್ಸ್ಯಾರ, ಬಾಳ್ಗಿ, ಆಮೇಲೆ ಅವು ತವಾ ಮ ಒಂದ್ ದಿನ ಕೊಟ್ ಕಳ್ಸಿದಾರಿ.
ಹಾಂ ಹಾಂ
ಮತ್ತ್ ತಿರ್ಗಾ ಮರುದಿನ ಅವು ಸ್ಟೀಲಿನ ಡಬ್ಬಿ ಆರು ಇರ್ತಾವಲ್ರಿ, ಅದನ್ನ ಒಂದ್ ಸೆಟ್ ಕೊಟ್ ಕಳ್ಸ್ಯಾರ್ರಿ.
ಹಾಂ ಹಾಂ
ಅದಕ್ಕಿನ್ನ ಸಣ್ಣ ಇದ್ದಿದ್ದು ಮತ್ತೊಂದ್ ಸೆಟ್ ಕೊಟ್ ಕಳ್ಸ್ಯಾರಮ್ಮ.
ಹೌದಾ?
ಒಬ್ರ ಕೊಟ್ ಕಳ್ಸ್ಯಾರ್ರಿ ಅವನ್ನ ಅಷ್ಟ.
ಅಯ್ಯಯ್ಯ, ನೋಡುವ ಯವ್ವ, ಪುಣ್ಯದಾಗ ಪುಣ್ಯದಾಗ ಬಿಡುವ ಯವ್ವ ಅವಾಗ.
ಗದಗ್ನಾರ ಅಂತ್ರಿ ಅವ್ರು. ಅದಕ್ಕೆ ನೀವು ಮೊನ್ನೆ ಬಂದಿದ್ರಿ, ನಾವು ದವಾಖಾನಿಗೆ ಹೋಗಿದ್ವಿ, ನೀವು ಆಗ್ಲೇ ಬಂದ್ಬಿಟ್ರಿ. ಮತ್ತೆ ಹೊಳ್ಳಿ ನಾ ತೋರ್ಸ್ಬೇಕು ಅನ್ನೋದ್ರಾಗ ಅಂದ್ರ ಎಂತ ಚಲೋ ಅದಮ್ಮ, ದಪ್ಪ ದಪ್ಪ ಅದಾವ್ರಿ,
ಹೌದು ಹೌದು. ಹಾಂ, ಹೌದಂತ ಹೇಳಿದ್ರ ಆಸೆ ಅದು. ಮಸ್ತ್ ಅದ, ಭಾಳ ಚಂದ ಅದಾವ ಡಬ್ಬಿ, ಭಾಳ ಚಂದ ಕೊಟ್ಟಾಗ ಅಂತಂದು.
ಭಾಳ ಚಲೋ ಅದಾವ್ರಿ. ಹಾ
ಚಲೋ ಆತು ಬಿಡೇವ. ಎಷ್ಟು ಮಂದಿ ಪುಣ್ಯದಾಗ ಇಲ್ಲಿ ಬೇವ, ಮಕ್ಳು ಮರಿಗೆ ಪುಣ್ಯ ಬರ್ಲಿ ಬಿಡವ.
ಹ್ಞೂನ್ರಿಪ್ಪ.
ಚಲೋ ಆತು. ಹಾವ.
ನಾನು ಅವೆಲ್ಲ ಇದ್ದದ್ ನೋಡಿ ಸಾನ್ಯಾಗ ತೆಗೆದಿಟ್ರ ಆತ್ ಬಿಡು ಅಂತೇಳಿ ನಾವ್ ಮಾಡೀವ್ರಿ.
ಹಾಂ
ಅವ್ರ ಮತ್ತೆ ಹೊಳ್ಳಿ ಮೆಸೇಜ್ ಮಾಡ್ಯಾರ್ರಿ, ಬ್ಯಾಡ್ರಿಪ್ಪ ಸಾನ್ಯಾನ್ ಮದ್ವಿಗ್ ಮತ್ತೆ ಇನ್ನು ಎಂತಿಂತ ಬರ್ತಾವ, ಇದನ್ ಮಾಡ್ತೀವಿ ನಾವು, ಈಗ ನೀವು ಯೂಸ್ ಮಾಡ್ರಿ, ನಿಮಗ್ ಕೊಟ್ ಕಳ್ಸಿವಿ ನಾವು ಅಂದ್ರಿ.
ಹಾಂ ಹೌದು.
ಹಂಗಾಗಿ ಮತ್ ನಾ ತಳಗ ಇಟ್ಟೆ ರೀ.
ಹಾಂ, ಈಗಲಿ ಬಿಡು, ಚಲೋ ಆತು. ಮತ್ತೆ ರಗಡ್ ಮಂದಿ ಅದಾಗ ಕೊಡಾಗ ಕೊಡಾಗ ಏನು ಕಡಿಮೆ ಇಲ್ಲ.
ಹಾ ಅಮ್ಮ.
ಅವಾಗ ಮತ್ತೆ ಎಂಥ ಬರ್ತಾವೆ ಏನ. ಈಗ ಅವ್ರು ಬ ಇದು ಮಾಡ್ಕಂತಂದು ಕೊಟ್ಟಿದ್ಕೆ ಅವತ್ತು ಇಟ್ಟೆ ಅಂದ್ರೆ ಚಂದ ಆಕ್ಕವು ಮನ್ಯಾಗ, ಚಂದ ಆಕ್ಕವು.
ಹ್ಮ್ ಚಂದ ಆಕಾವ್ರಿ ಅವು.
ಚಲೋ ಆತು ಬಿಡು.
ಅವೆಲ್ಲ ನಾವು ಪ್ಲಾಸ್ಟಿಕ್ಕಿಂದ ಡಬ್ಬಿ ಒಳಗೆ ಹಾಕಿಟ್ಟಿವಲ್ರಿ, ಅವನ್ ನೋಡಿ ಕೊಟ್ ಕಳ್ಸ್ಯಾರಮ್ಮ ಅವ್ರ.
ಹಾಂ, ಹೌದು. ಹೇಳಿದ್ಲ ಆಸೆ, ಚೆನ್ನಾಗಿ ಹೇಳಿದ್ಲ ಆಸೆ, ಹೇಳಿದ್ಲು ಭಾಳ ಚಂದ ಅದಾವು ಡಬ್ಬಿ ಅಂತಂದು.
ಹಾ ಇಲ್ಲೇ ಗದಗ್ನಾರ ಅಂತ್ರಿ ಅವ್ರ.
ಹ್ಞೂ, ನೋಡ್ವಾ.
ಏನು ಸಾನಿಯಾ, ಬಿಲ್ ಎಷ್ಟು ಆಗ್ಯದ ಅಂತ ನೋಡಕತ್ತೇನ?
ಹ್ಮ್ ಹ್ಮ್
ಆ ಬ್ಯಾಗ್ನ ಒಂದಿಟ್ಟು ತೆಗೆದು ಇಟ್ಬಿಡುವ, ಸಬ್ಕಾರ ಅವು ಅದಾವ ಅದ್ರೊಳಗೆ. ದಾದಿಮ್ಮ ಕೇಳಿದ್ರು ನಿನಗೆ,
ಎದಕ್ಕೆ?
ಸಾನಿಯಾ ಏನು ಮಾಡಾಕತ್ತಿದ್ಲ, ಬರ್ಬೇಕತ್ತಿಲ್ಲ ಆಕಿನ ಅಂಥೇಳಿ.
ದಿನ ಬೆಳಗ್ಗೆ ಹೋಗ್ತೇನಲ್ಲ.
ಈಗ ದಿನ ಬೆಳಗ್ಗೆ ಹೋಗೋದಲ್ಲ, ಈಗ ನಿಮ್ಮ ಜೊತೆ ಬರ್ಬೇಕಿಲ್ಲ ಅಂದ್ರೆ ಬರ್ಕೊಳ್ಳೋದೈತಂತ ಅದಕ್ಕೆ ಬರಲಿಲ್ಲ ರೀ ಆಕೆ ಅಂದೆ.
ಮನೆ ತಿಳಿದಿರ್ಬೇಕು.
ಈಗ ಹಾಂ
ಈಗ ಊಟ ಮಾಡೋಕ್ಕೇನಿಲ್ಲ.
ಊಟ ಮಾಡಕ್ಕೆ ಈಗ ಮಾಡಕತ್ತೀನಿ ಅಡುಗೆನ.
ಈಗ ಇಲ್ಲಿ ಕುಕ್ಕರ್ ಒಳಗೆ ಅನ್ನ ಕಟ್ಟೈತ್ರಿ. ಈಗ ಸಾರು ಮಾಡತ್ತೇನೆ?
ಹಾಂ, ಸಾರು ಮಾಡಕತ್ತೇನೆ, ತತ್ತಿ ಸಾರು.
ಏನು ಸಾರು ಮಾಡ್ತಿ? ತತ್ತಿ ಸಾರು ಮಾಡ್ತಿ?
ಹ್ಞೂ
ಮಾಡು, ಮಸ್ತ್ ಆಕೈತಿ. ಕೊತ್ತಂಬರಿ ಫ್ರೆಶ್ ಐತನ ಏನಿದೆ?
ಫ್ರೆಶ್ ಐತಿ ತಿನ್.
ಫ್ರಿಜ್ನಾಗ ಇಟ್ಟರೆ ಫ್ರೆಶ್ ಇರ್ತೈತಲ್ಲ ಅದು.
ಹ್ಞೂ ಫ್ರಿಜ್ನಾಗಿಂದಿದೆ. ಇದನ್ನು ಕಟ್ ಮಾಡಿ ಸ್ವಲ್ಪ ತೊಳ್ಕೊಬೇಕು ಅಷ್ಟ, ನಾವು ತೊಳೆದು ಹಾಕ್ಬೇಕು.
ಹ್ಞೂ.
ಈಗ ಈಗ ನೋಡ್ರಿ ಟೈಮ್ ನಾಲ್ಕು ಗಂಟೆ ಆತ್ರಿ. ನಾನು ಈಗ ನೀರು ಇಟ್ಕೊಂಡು ಜಳಕ ಮಾಡಿದೆ ರೀ. ಸಾನಿಯಾಗ ನೀರು ಇಟ್ಟಿನಿ, ಆಕೆಗೆ ಎಬ್ಸೀನಿ, ಹೇಳ್ತಾಳ್ರಿ ಆಕೆ. ಸ್ವಲ್ಪ ಲೇಟ್ ಆತ್ರಪ್ಪ, ಇಲ್ಲಾಂದ್ರೆ ನಾವು ಮೂರು ಗಂಟೆಗಂತ ಎದ್ದು ಬಿಡ್ತಿದ್ದೆ ರೀ. ನಿನ್ನ ರಾತ್ರಿನ ಎಲ್ಲ ಅಡುಗೆ ಮಾಡಿ ಇಟ್ಟಿದ್ದೆ. ಈಗ ಸಾನಿಯಾ ಸ್ನಾನ ಮಾಡಿ ಬರೋದ್ರೊಳಗೆ ಎಲ್ಲ ಬಿಸಿ ಮಾಡ್ತೀನಿ ರೀ. ಬಿಸಿ ಮಾಡಿ ಚಹಾ ಅದನ್ನು ಮಾಡ್ಕೊತೀನಿ. ಆಮೇಲೆ ಇವತ್ತೇನಪ್ಪ ಅಂದ್ರೆ ತಮ್ಮನೂ ಎದ್ದಾಳ್ರಿ ಇವತ್ತು, ರೋಜಾ ಇರ್ತೀನಿ ಅಂತಂದು ಹೇಳಿ ಆಕೆಗೆ ಎಬ್ಸೀನಿ ರೀ. ಇಲ್ಲತ್ತಂದ್ರೆ ಮತ್ತೆ ಸುಮ್ಮನೆ ಬೆಳಗ್ಗೆ ಎದ್ದು ಅದು ಅಂತ ಕುಂದಿರ್ತಾಳ್ರಿ ಆಕೆ. ಅಂದ್ರೆ ನಾ ಎಬ್ಸೋಕಿನ ಮುಂಚೆಗನ ಎದ್ದು ಬಿಟ್ಟಾಳ್ರಿ ತಾನ. ಆಕೆ ಏನಾರ ಒಂದು ಅನ್ಕೊಲಿಲ್ಲ ರೀ, ಹೇಳ್ಬೇಕು ನಾನು ಅಂತಂದು ಹೇಳಿ ಆಕೆ ಬೆಳಗ್ತಾನ ನಿದ್ದಿನ ಮಾಡಂಗಿಲ್ಲ ರೀ, ಹಂಗೈತ್ರಿ ಅದು ಹುಡುಗಿ. ಹಂಗಾಗಿ ಎದ್ದಾಳ್ರಿ ಆಕಿನ. ಆಕಿನ ರೋಜಾ ಇರ್ತಾಳಂತ್ರಿ. ನಮ್ಮ ಮಾತ್ರ ಇವಾಗ ಇವತ್ತು ಮೂರನೇ ರೋಜಾ ರೀ, ಅಂದ್ರೆ ಮೂರನೇ ವಾರ ನಾವು ಈಗ ರೋಜಾ ಇರಕತ್ತೆ. ಎಷ್ಟು ನಮ್ಮ ಕೈಲಾಗ್ತೋ ಅಷ್ಟು ನಾವು ಇರ್ತೀವಿ ಅಂತಂದು ಹೇಳಿ ಬೇಡ್ಕೊಂತೀವಿ ರೀ ದೇವ್ರಿಗೆ. ನೋಡೋಣ ನಮ್ಮ ಕೈಲಿ ಎಷ್ಟಾಗ್ತೋ ಅಷ್ಟು ಇರ್ತೀನಿ ರೀ. ಇದ್ದು ನಾವು ಏನು ಅಂದ್ಕೊಂಡಿವಲ್ಲ ರೀ ಅದು ಆಗಲಿ, ಆದಷ್ಟು ಜಲ್ದಿನ ಅಂತೇಳಿ ದೇವ್ರಿಗೆ ಬೇಡ್ಕೊಳ್ಳೋಣ್ರಿಪ್ಪ. ಹೆಂಗೈತೆ ಥಂಡಿ?
ಮಸ್ತ್ ತಂಡಿ.
ಮಸ್ತ್ ಐತಿಲ್ಲ?
ಹ್ಞೂ.
ಮಸ್ತ್ ಸುಮ್ಮನೆ ಮುಕ್ಕೊಳದ್ ಬಿಟ್ಟೆ.
ಆಗ ಮಮ್ಮಿ ನಾವಲ್ಲಿ ನೋಡು, ನಾ ಈಗ ಹೊರಟೀನಿ.
ಹ್ಞೂ
ಮುಕ್ಕು ಮುಕ್ಕು ಅಂತ ನನ್ನ ಬೆನ್ನ ತಕೋಬೇಡ್ರಿ, ನಾನು ರೋಜಾ ಇರ್ತೀನಿ.
ಏ ಇಲ್ಲ ಇಲ್ಲ, ಹ್ಞೂ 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 ಹಂಗೆ ಮಾಡು, ಗೊತ್ತಾಗತ್ತೆ ನಿನಗೆ ಒಂದು ಸಲ ಇದ್ದೆ ಅಂದ್ರೆ ಮುಂದಿನ ವಾರ.
ಹ್ಞೂ. ನಾವು ಒಂದ್ಸಲ ಅಲ್ಲ, ನಾಲ್ಕು ಸತಿ ಇದ್ದೆ ನಾನು ಊರಾಗೊಮ್ಮೆ ಇದ್ನಿಲ್ಲ.
ಹಾಂ ಹ್ಞೂ ವಾತಾವರಣ ಹೆಂಗೈತೆ ನೋಡ್ರಿ, ಫುಲ್ಲು ಶಾಂತ ಐತೆ ನೋಡ್ರಿಪ್ಪ. ಟ್ರೈನಿಂದ ಅಷ್ಟು ಆವಾಜ್ ಬರಾಕತ್ತೈತ್ರಿ, ಒಟ್ಟು ಈ ಕಡೆ ಬರಾಕತ್ತೈತೆ ಏನು ಹೊಂಟೈತೆ ಗೊತ್ತಿಲ್ಲ. ಟ್ರೈನಿಂದ ಒಂದು ಆವಾಜ್ ಬಿಟ್ರೆ ಮತ್ತೆ ಎದ್ರದಿಲ್ಲ ನೋಡ್ರಿ ಆವಾಜ್. ಅಂದ ಈಗ ಐದು ಗಂಟೆ ಆತಪ್ಪ ಅಂತ ಹೇಳಿದ್ರೆ ಅಲ್ಲೊಬ್ರು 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 ಹೇಳಕ್ಕೆ ಚಾಲು ಮಾಡ್ತಾರೆ ರೀ. ಆಮೇಲೆ ಈಗ ಎಸ್ ಎಲ್ ಸಿ ಪರೀಕ್ಷೆ ಒಂದು ಅದಾವಲ್ಲ ರೀ, ಮಕ್ಕಳೆಲ್ಲ ಕೆಲವೊಂದು ಮನೆ ಒಳಗೆ ಓದ್ಕೊಳಕ್ಕೆ ಎದ್ದಿರ್ತಾರೆ ರೀ. ನಮ್ಮ ಸಾನಿಯಾ ಹೇಳ್ತಾಳ್ರಿಪ್ಪ ದಿನ, ಅವ್ರ ಟೀಚರ್ ಫೋನ್ ಹಚ್ಚಾಕತ್ತಾರೆ. ಈಗ ಒಂದು ದಿನ ಬಿಟ್ಟಿಲ್ಲ ರೀ ಅವರು, ದಿನಾನು ಹಚ್ಚಾಕತ್ತಾರ. ಬಂತು ಟ್ರೈನ್ ಕರೆಕ್ಟ್ ಹೇಳ್ತಮ್ಮನ ಅದು ಪ್ಯಾಸೆಂಜರ್ ಏನೋ ಇದ್ರದ ಮಾಲ್ ಗಾಡಿ.
ಮ್ಯಾಲಿಂದ ಬರತೈತೆ ಅಂತ ತಳಗಿಂದ ಬರತೈತೆ.
ಏನೈತೇನ ಎಲ್ಲೈತೆ ಇನ್ನ ಅದು ಬಂದ್ರೆ ಗೊತ್ತಾಕತ್ತೆ.
ಏ ಅಲ್ಲಿ ಮಮ್ಮಿ, ಇಲ್ಲಿ ಬರತೈತೆ ಅದು ಮ್ಯಾಲಿಂದು.
ಹಾಂ
ಅಲ್ಲಿ ನೋಡಲ್ಲಿ ಅದ್ರದ್ದು ಛಾಯಾ.
ಹ್ಞೂ ಹ್ಞೂ ಬಂತು ನೋಡಿ.
ಇನ್ನೊಂದು ಬಂತ.
ಎರಡು ಬಂದವ ಏನದ ಹಾರ್ನ್?
ಹ್ಮ್ ಅಲ್ಲ ಮಮ್ಮಿ, ಇದು ಬ್ಯಾರೆದ, ಇದು ಸೈರನ್ ನೋಡಂಗಿಲ್ಲ. ಒಮ್ಮೊಮ್ಮೆ ಎಷ್ಟ ಸೈರನ್ ಹೊಡಿತೈತಿ ಇದು. ಇನ್ನೊಂದು ಬರತೈತಿ ಹಿಂದ.
ಎರಡೆರಡು ಬರಕತ್ತವನು ಅನ್ಕಂದ್ರ
ಹ್ಮ್
ಪ್ಯಾಸೆಂಜರ್ ಗಾಡಿ ನೋಡಿದು.
ಇದ
ಹಾಂ, ಎಲ್ಲಾರು ಮುಕ್ಕೊಂದಾರ ಟ್ರೈನಾಗ.
ಮತ್ತೆ ಮಕ್ಕೊಂತಾರ ಏನ್ ಎಚ್ಚರಿಕೆ ನೀ ರಾತ್ರಿ ತಕ್ತಾನು.
ಹೌದು,
ಅಷ್ಟು ಗಾಡಿ ಮುಂದೋತ, ಮೂರು ಗಾಡಿನೂ ಮುಂದೋತ, ಎರಡ್ ಗಾಡಿನೂ ಮುಂದೋತ.
ಎರಡು ಗಾಡಿ ಹೋದ ನೋಡು. ಹಾಂ ಹೌದು,
ಅದು ಫಸ್ಟ್ ಹೋತ, ಸೆಕೆಂಡ್ ಇದು ಹೋತ.
ಖಾಲಿ ಐತ್ ನೋಡದ ಟ್ರೈನ್.
ಏನ್ ಮಮ್ಮಿ ಖಾಲಿ ಅಲ್ಲ, ತುಂಬ್ಕೊಂಡಂತ ನೋಡು ಮಂದಿನ.
ಅಷ್ಟೇನಿಲ್ಲ, ಖಾಲಿ ಐತಿ.
ಹಾ, ಅಲ್ಲಿ ಹುಬ್ಳಿ ಒಳಗ ಸ್ಟೇಷನ್ ಒಳಗ ಅಲ್ಲೆಲ್ಲ ಇರ್ತಾರೆ, ಅದಕ್ಕ ಸ್ವಲ್ಪ ಖಾಲಿ ಐತಿ.
ಹ್ಞೂ ಹ್ಞೂ
ಮೊನ್ನೆ ನಾವು ಬೆಂಗಳೂರಿಗೆ ಹೋಗಿದ್ವಲ್ಲ, ಅವಾಗ ಯಾರು ಇದ್ದಿದ್ದಿಲ್ಲ. ಬರೋ ಮುಂದ ಹೋಗೋ ಮುಂದ ಹೆಂಗಿತ್ತ ಗಾಡಿ ಫಾಸ್ಟ್ ಇತ್ತಿಲ್ಲ.
ಹ್ಞೂ ಹೌದು. ನಾನು ನೋಡೋದ್ರಂತ ಕೌದಿ ತೆಗೆದು ಹೋಗಿ ತಗೊಳ್ರಿ ಅಕ್ಕಿಲ್ಲ ಅಂದ್ರೆ ಮುತ್ತೆ ಕುತ್ಕೊಂಡಾಳಕ್ಕೆ ಕೌದಿ ಹಚ್ಕೊಂಡು ಎಷ್ಟು ಬೇರೆ ಅದ ನೋಡ್ರಿ ಆಕಿ. ಹೊಚ್ಕೋ ಹೊಚ್ಕೋ, ನಾ ಏನು ಅನ್ನಂಗಿಲ್ಲ.
ಮಮ್ಮಿ ಕಸ ಹೊಡೈತಿ, ಹೊಡಿ ಹೊಡಿ ಲಗು ಲಗುಡಿ.
ಓ ಹ್ಞೂ ಬೆಳಿಗ್ಗೆ ಅಂಗಳ ಕಸ ಜಲ್ದಿನ ಹೊಡೆದು ಬಾಕ್ಲೆ ನೀರು ಹಾಕ್ಲಿ, ಬಾಕ್ಲ ಎಲ್ಲ ತೊಳೆದು ಇಟ್ಟಿರ್ಬೇಕು. ದಾದಿಮ್ಮ ಹೇಳ್ತಾರೆ.
ಹೌದು.
ಅದಕ್ಕೆ ನಾ ಏನು ಮಾಡ್ತೀನಿ, ಫಸ್ಟ್ ಹೋದ್ರೆ ಹೇಳಿ ಕಸ ಹೊಡೆದು ಬಿಡ್ತೇನೆ ನಾನು.
ಹ್ಞೂ
ಅಂಗಳ ಕಸ ಹೊಡೆದು ನೀರೆಲ್ಲ ಹಾಕಿ ಬಾಕ್ಲ ತೊಳೆದು ಮತ್ತು ಮುಂದಿನ ಕೆಲಸ ನೆಕ್ಸ್ಟ್.
ಹ್ಞೂ
ಉಣಕುಂತೆ ಉಣಕುಂತೆ.
ಹ್ಞೂ ಹ್ಞೂ ಹತ್ತು ಮುಂಜಾನೆ ಉಣ್ಣಂಗಿಲ್ಲ ಯಾರು, ನಾನು ಉಣ್ಣಂಗಿಲ್ಲ, ಡಬ್ಬಿನೂ ಕಟ್ಕೊಂಡು ಹೋಗಲ್ಲ.
ಹ್ಞೂ ಸಾನಿಯಾ ಊಟ ಮಾಡ್ದಿಲ್ಲ?
ಹ್ಞೂ ಚಾ ಕುಡತ್ತೀನಿ.
ಚಾ ಕುಡಿಯತ್ತೆ?
ನೀವು ಕುಡಿದ್ರಿ?
ಕುಡ್ದೇವ ಚಾನ. ಚಾನ ಸ್ವಲ್ಪ ನಮಗೆ ಬೆಟರ್ ಬೆಳಿಗ್ಗೆ ಎದ್ದು
ನಾ ಯಾವತ್ತೂ ಬಿಸಿ ಚಾ ಕುಡಿಯಕ್ಕಿಲ್ಲ, ಇವತ್ತು ಕುಡಿಯತ್ತೀನಿ.
ಥಂಡಿಗೆ ಸ್ವಲ್ಪ ಚಹಾ ಕುಡ್ದ್ರೆ ಸ್ವಲ್ಪ ಸಮಾಧಾನ ಆಕತಿ. ಊಟ ಅಂತೂ ಹೋಗಂಗ ಇಲ್ಲ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಒಂದು ಈಟ್ ಅನ್ನ ಉಣ್ಬೇಕಂದ್ರೆ ರಗಡ್ ಆಕತಿ. ಏನೋ ಸ್ವಲ್ಪ ಚಹಾ ಬಿಸ್ಕಿಟ್ ತಿಂತೀವಿ ಅಂತ ಹೇಳಿ ಚಲೋ ಆಕತಿ.
ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ಔಜು ಬಿಲ್ಲಾಹಿ ಮಿನ ಶೈತಾನಿ ರಜೀಮ್. ಬಿಸ್ಮಿಲ್ಲಾ ರಹಮಾನಿ ರಹೀಮ್.
ಅಲ್ಲಾಹುಮ್ಮ ಅಸೂಮು ಗದ್ದಲಕ ಫಗಫಿರಲಿ ಮಾ ಕದ್ದಮ್ತು ವ ಮಾ ಕದ್ದಮ್ತು.
ಅಲ್ಲಾಹುಮ್ಮ ಅಸುಮು ಗದ್ದಲಕ ಫಗಫಿರಲಿ ಮಾ ಕದ್ದಮ್ತು. ಸನೆ ನಮಾಜ್ ಮಾಡೋಣ ಈಗ.
ಹಾಂ ನೋಡಿ, ಕರೆಕ್ಟ್ ಟೈಮ್ ಐದು ಗಂಟೆ ಹತ್ತು ನಿಮಿಷ ಆಯ್ತು. ಟೀಚರ್ ಫೋನ್ ಹಚ್ಚಿದ್ರು.
ಹ್ಞೂ
ಇವತ್ತಿನ ಫೇವ್ರೆಟ್ ಸಬ್ಜೆಕ್ಟ್ ಐತಿ, ಕರೆಕ್ಟಾಗಿ ಓದ್ಕೊ ಅಂತೇಳಿ.
ಹ್ಞೂ ನಮಾಜ್ ಮಾಡಿ ಓದ್ಕೊಂತ ಕುಂದ್ರಂತ ನೋಡಿ.
ನಾನು ರೆಡಿಯಾಗಿ ನಮಾಜ್ ಮಾಡಕ.
ಹ್ಞೂ.
ಏಳು ಗಂಟೆ ಆಗಾಕ ನೋಡ್ರಿ, ಏನೋ ಹತ್ತು ನಿಮಿಷ ಕಮ್ಮಿ ಐತಿ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ಫುಲ್ ಇಬ್ಬನಿ ಬಿದ್ದೈತಿ. ಕ್ಯಾಮ್ರಾದೊಳಗೆ ಇಲ್ಲೆಲ್ಲ ಬಿದ್ದೈತಿ ರೀ, ಏನೂ ಕಾಣಿಸಲ್ತ್ರಿ. ಫುಲ್ಲು ಎಷ್ಟು ಕೋಲ್ಡ್ ಐತೆ ಅಂತ ಹೇಳಿದ್ರಿ. ಈಗ ಬೆಳಗ್ಗೆ ಇತ್ತಲ್ರಿ ನಾಲ್ಕು ಗಂಟೆಗೆ ಹಂಗೆ, ಈಗೂ ಹಂಗೈತ್ರಿ. ಕ್ಲೈಮೇಟ್ ಅಂತೂ ಫುಲ್ ಕೋಲ್ಡ್ ಐತಿ. ಟ್ರೈನ್ ಬರತೈತ್ರಿ ಈಗ ಒಂದಿಲ್ಲಿ.
ಇರಮ್ಮ ಇರಮ್ಮ, ರೆಡಿ ಆದೆ?
मैं रोजा हूँ।
ಹ್ಞೂ, ಮಸ್ತ್ ಐತೆ ಅಂಗಿ. ಯಾರು ರೆಡಿ ಮಾಡಿದ್ರ?
ಮಮ್ಮಿ.
ಮಮ್ಮಿ. ಇಲ್ಲಿ ಬಾ, ಇಲ್ಲಿ ಮುಂದ್ಕತ ಮುಂದ್ಕತ ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಎಲ್ಲ ಗೊತ್ತಾಕತ್ತಕ್ಕಿಗೆ. ಬಾ ಇಲ್ಲಿ ಮುಂದೆ. ಆಮ ಅಗ್ಗೆ ಹ್ಞೂ ಅನ. ಅಮ್ಮಿ ಕಾ ಅಮ್ಮಿ ಕ್ಯಾ ಕರ್ರಿ? ಅಮ್ಮಿ ಚಪ್ಪಲ್ ಪೆನ್ಲೆ ರೀ. ಹೆಂಗಂತ ಓಡೈತಿ.
हम्म.
ಅಬ್ಬಾಜಿ
आया वहाँ नीचे आया तेरे चप्पल अम्मी क्या की बोलते थे नानी?
ತಡಿ. अब्बाजी कहाँ गए?
अब्बाजी दूध में गए।
ड्यूटी गए।
हाँ।
हम्म, भी हिरम कहाँ है?
मैं
हिरम कहाँ गई?
मैं हूँ।
कहाँ है?
मैं।
गाँव गई क्या उनके गाँव का?
सीमेंट ಏನ್ರಿಪ್ಪ ಇದು?
हाँ।
बेड़दुर गई क्या हिरम?
नहीं।
ए गई ले हो क्या नजमा?
तुम्हारा अब्बा का नाम बोल माँ। नहीं जी हाँ छे।
नहीं माँ, गई ले।
तुम्हारा अब्बा का नाम क्या बोला?
नहीं।
बोलती नहीं।
उसे उसे बुला जाओ नको नजमा, बोले तो तक बुला लग जा। बोल भी जल्दी बोल।
बोल भी नाम बोल जल्दी नहीं।
नहीं।
तुम्हारा अब्बा का नाम क्या?
मम्मी देता।
काला लेगा अभी तो
उसे बोले नहीं आता नजमा, उन्हें सोनू क्या अच्छा बोलते नाम नहीं आता उसे।
आता जीबा इसे।
देखा अभी क्या अभी बोल रहे नहीं देखा दे।
बोल
तुम्हारा तुम्हारा अम्मी का नाम क्या? इसका नाम क्या?
बोल जल्दी नहीं।
तमन्ना।
उसका उसका नाम, तुम्हारा मम्मी का नाम है।
मेरा नाम क्या? नजमा।
पानी पानी में पानी में।
पानी माँ तो तेरा नाम फातिमा।
तुम्हारा अब्बा जी का नाम है? ये तुम्हारा एड्रेस क्या माँ?
आरोपी
अभी।
<laughs>
हरवरी।
तुम्हारा अब्बा जी का नाम है?
अकबर साहब।
अच्छा। मेरा नाम क्या माँ?
हम्म।
तमन।
तमन्ना।
तुम्हारा दादी, तुम गाँव में कौन कौन है?
दादी।
दादी।
हम्म।
दादा।
दादा।
भी
अम्बा।
अम्बा।
जाते क्या हुआ तुम्हारे दादी पास है?
हम्म।
जाते?
नहीं।
ಫೈನಲಿ ನೋಡ್ರಿ, ತಮ್ಮನ್ನ ಸ್ಕೂಲ್ಗೆ ಹೋದ್ಲು, ಸಾನಿಯಾ ಸ್ಕೂಲ್ಗೆ ಹೋದ್ಲು. ತಮ್ಮನ್ನ ಅಂತ್ರಿ ಇವತ್ತು ಡಬ್ಬಿ ಅದೇನು ಕಟ್ಕೊಂಡು ಹೋಗಿಲ್ರಿ, ಹಂಗೆ ಹೋಗ್ಯಾಳ. ನಾ ರೋಜಾ ಇರ್ತೀನಿ ಮಮ್ಮಿ ಅಂತಂದು ಹೇಳಿ ಆಕೆ ಹೋಗ್ಯಾಳ ಹೋಗ್ಯಾಳ ಆಕೆ ಕಡೆನ ಚಿಂತೆ ಆಗ್ಬಿಟ್ಟತ್ರಿಪ್ಪ ನನಗಂತೂ. ಆದ್ರೆ ಹೇಳಿ ಕಳ್ಸೇನಿ, ನಿನಗೇನಾದರೂ ಸುಸ್ತು ಅನ್ಸಾಕತ್ತೈತಂದ್ರೆ ಟೀಚರಿಗೆ ಹೇಳಿ ಬಂದ್ಬಿಡುವ ನಿಮ್ಮ ಮನೆಗೆ ಅಂತಂದು ಹೇಳಿ. ಹೇಳಿದ ಮಾತಾ ಕೇಳಂಗಿಲ್ರಿಪ್ಪ ಹುಡುಗಿ, ಭಾಳ ಅಂದ್ರೆ ಭಾಳ ಮಂಡ್ಯ ಅದಲ್ರಿ ಆಕೆ. ಎಲ್ಲದಕ್ಕೂ ಮಂಡತನ ಮಾಡಂಗಿಲ್ರಿ. ಇಂಥ ವಿಷಯದೊಳಗೆ ಏನಾದ್ರು ನಾವು ಏನು ದೇವ್ರದ್ದು ಮಾಡ್ತೀವಿ ಅಂತೀವಲ್ರಿ, ತಾನು ಮಾಡಬೇಕರಿ, ಹಂಗೆ ನಿಂದಿರ್ತಾಳ್ರಿ ಆಕೆ. ಸೊ ಹಂಗಾಗಿ ನಾನು ದೇವ್ರ ಮೇಲೆ ಭರೋಸೆ ಇಟ್ಟು ಆಯ್ತು ತಗೋ ಇರು ಅಂತಂದು ಹೇಳಿ ಸುಮ್ಮನೆ ಇರಿಸೀನಿ ರೀ ಆಕೆಗನ. ಆಮೇಲೆ ಈಗ ಹೋಗ್ಯಾಳ್ರಿ, ಹಂಗೇನಾದ್ರು ಸುಸ್ತು ಅನ್ಸಿದ್ರೆ ಬರ್ತಾಳೆ, ಇಲ್ಲ ಅಂದ್ರೆ ಇಲ್ಲ ರೀ. ಆಮೇಲೆ ಈಗೇನಪ್ಪ ಅಂತ ಹೇಳಿದ್ರೆ ಇವತ್ತಾಗಲೇ ಎಷ್ಟು ತಾರೀಕು, ಇಪ್ಪತ್ತ ಏಳೇನು ಇಪ್ಪತ್ತೆಂಟು ಐತ್ರಿ ಇವತ್ತು. ಆಮೇಲೆ ಇನ್ನೊಂದು ಎಂಟತ್ತು ದಿನ ಉಳಿತ್ರಿ ನಮ್ಮ ತಮ್ಮನ ಮದುವೆ. ಜಲ್ದಿ ನಾವು ನಾನು ಹೋಗ್ಬೇಕು ಅಂತಂದು ಹೇಳಿದ್ರೆ ಸಾನಿಯಂದು ನಂದು ದೊಡ್ಡ ಜಗಳರಿಪ್ಪ ಮನ್ಯಾಗ. ನಾನು ಜಲ್ದಿ ಹೋಗ್ತೀನಿ ತಗ ಅಂತ ನಾನು ಅಂದ್ರೆ ಆಕೆ ಸತಾಯಿಸೋಕ್ಕೋಸ್ಕರ ನಾ ಹೇಳಿದೆ ರೀ. ನನಗೂ ಹೋಗೋ ಮನಸ್ಸಿಲ್ಲ, ಯಾಕಂದ್ರೆ ಸಾನಿಯಾ ಇವಾಗ ಟೆಂತ್, ಆಕಿನೂ ಬಿಡಿಸ್ಕೊಂಡು ಕರ್ಕೊಂಡು ಹೋಗಕ್ಕೆ ಬರಂಗಿಲ್ಲ ರೀ ಸ್ಕೂಲ್ಗೆ. ಯಾಕಂದ್ರೆ ಆಕೆ ಎಕ್ಸಾಮ್ ಅದಾವ ಈಗ, ಒಂದು ದಿನನೂ ಬಿಡಂಗಿಲ್ಲ ರೀ ಆಕೆ ಸ್ಕೂಲ್. ಹಾಗಾಗಿ ನಾನು ನೋಡೋಣ ತಗೋವ ಅಂತಂದು ಹೇಳೇನೆ. ಆಕೆ ಆದರೂ ಯಾಕಂದ್ರೆ ಅಲ್ಲಿನೂ ಹೋಗ್ಬೇಕು ರೀ, ಯಾಕಂದ್ರೆ ಮಾಡೋರು ಅಲ್ಲಿ ಯಾರು ಇಲ್ಲಲ್ರಿಪ್ಪ. ಸೊ ಹಂಗಾಗಿ ಅಲ್ಲಿನೂ ಹೋಗ್ಬೇಕು, ಇಲ್ಲಿದ್ದು ನೋಡ್ಕೋಬೇಕು. ಇಲ್ಲೇನು ಬಿಡ್ರಿ, ಅವ್ರ ಪುಪ್ಪವ್ರ ಮನ್ಯಾಗಾಗಲಿ ಅವ್ರ ದೊಡ್ಡವ್ರ ಮನ್ಯಾಗಾಗಲಿ ಎಲ್ಲಾರ ಇರ್ತಾಳ್ರಿ ಆಕೆ, ಇರೋಕೆ ಏನು ಪ್ರಾಬ್ಲಮ್ ಇಲ್ಲರಿ. ಆದ್ರೆ ನಮಗೆ ಹುಡ್ಗಿ ಬಿಟ್ಟು ಹೋಗಕ್ಕೆ ಮನಸ್ಸು ಆಗಂಗಿಲ್ಲ ರೀ ಜ ಲಘುನ. ಆಮೇಲೆ ಅವ್ರು ನೋಡಿದ್ರೆ ಮೊನ್ನೆ ಹೇಳೋಗ್ಯಾರ, ಮಾಡೋರು ಯಾರು ಇಲ್ವ, ಜಲ್ದಿನ ಬರ್ರಿ, ನೋಡ್ತೀರಿ ನಿಮ್ಮ ಚಾಚಿ ಆರಾಮಿಲ್ಲ ಏನಿಲ್ಲ, ಅವರು ಏನು ಮಾಡಂಗಿಲ್ಲ, ಎಲ್ಲ ನೀವೇ ಮಾಡ್ಬೇಕು, ಇದೊಂದು ನನ್ನ ಮಗನ ಮದುವೆ ಒಂದು ಎಲ್ಲಾರು ನಿಂತು ನಡೆಸ್ಕೊಡ್ರು ಅಂತೇಳಿ ಪಾಪ ನಮ್ಮ ಚಾಚಾ ಅಷ್ಟೇ ಹೇಳೋಗ್ಯಾರ. ಹ್ಞೂ ಚಾಚಾ ಆತು ತಗೋ ಅಂತಂದು ಹೇಳಿ ಕಳ್ಸಿವಿ. ಈಗ ಯಾವಾಗ ಹೋಗ್ಬೇಕು ಯಾವಾಗಿಲ್ಲ ಇನ್ನು ನೋಡ್ಬೇಕ್ರಿಪ್ಪ. ಅವ್ರು ನೋಡಿದ್ರೆ ಜಲ್ದಿನ ಬಾ ಅಂತಂದು ಹೇಳ್ಯಾರ. ಈಗ ಅದು ಮೊನ್ನೆ ಅಷ್ಟು ಹೇಳೋಗ್ಯಾರ ಆಕೆ, ಅವ್ರು ಹೇಳೋಗ್ಯಾರ ಹೇಳೋಗ್ಯಾರ ನಮ್ಮ ಸಾನಿಯಾ ಮಮ್ಮಿ ನೋಡು ನಾನು ಬಿಟ್ಟು ಹೊಕ್ಕೇನು, ನೀನು ನಾನು ಬಿಟ್ಟು ಹೊಕ್ಕೇನು ಅಂತಂದು ಹೇಳಿ ಚಾಲು ಮಾಡಿಬಿಟ್ಟಾಳ್ರಿ ಆಕಿನ. ಇಲ್ಲಿ ತಗೋ ಹೋಗಂಗಿಲ್ಲ ಅಂತಂದು ಹೇಳೀನಿ. ಸೊ ನೋಡ್ಕೋಬೇಕ್ರಿ ಎಲ್ಲರೂ ಮಾತಾಡ್ಕೊಂಡು ಯಾವ ಯಾವಾಗ ಹೋಗೋದಾಕತ್ತೋ ಯಾವ ಯಾವಾಗಿಲ್ಲ ನೋಡೋಣ ರೀ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.